BPL card ಇದ್ದವ್ರಿಗೆ ಇನ್ನು ಮುಂದೆ 30,000 ರೂಪಾಯಿ ಸಿಗ್ತಾ ಇದೆ. ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರದಿಂದ ಗೃಹ ಜ್ಯೋತಿ ಯೋಜನೆ ಹಾಗೂ ಉಚಿತ ವಿದ್ಯುತ್ ಯೋಜನೆನ ಜಾರಿಗೊಳಿಸಿದ್ರು, ಪಂಚ ಗ್ಯಾರಂಟಿ ಅಂತ ಹೇಳಿಬಿಟ್ಟು. ಈ ಮೂಲಕ ಹಲವಾರು ಫಲಾನುಭವಿಗಳಿಗೆ ಉಚಿತ ವಿದ್ಯುತ್ ಕೂಡ ಸಿಗ್ತಾ ಇರುವಂಥದ್ದು. 200 ಯೂನಿಟ್ಗಿಂತ ಜಾಸ್ತಿ ಯೂಸ್ ಮಾಡಿದವ್ರಿಗೆ ಬಿಲ್ನ ಕಟ್ಟಬೇಕು, ಆದರೆ ಅದ್ರ ಒಳಗೆ ಯೂಸ್ ಮಾಡಿದವ್ರಿಗೆ ಉಚಿತ ಕರೆಂಟ್ ಅಂತ ರಾಜ್ಯ ಸರ್ಕಾರದಿಂದ ಘೋಷಣೆಯಾಗಿದೆ. ಆದರೆ ಈಗ ಕೇಂದ್ರ ಸರ್ಕಾರದಿಂದ ಕೂಡ BPL card ಇದ್ದವರಿಗೆ ಒಂದು ಬಂಪರ್ ಆಫರೇ ಬಂದಿರುವಂಥದ್ದು. ಹೌದು, ಹಣ ಕೊಡ್ತಾ ಇದ್ದಾರೆ, ಫ್ರೀಯಾಗಿಯೂ ನಿಮಗೆ ಕರೆಂಟು ಕೊಟ್ಟು ಹಣನೂ ಕೊಡ್ತಾ ಇರುವಂಥ ಈ ಯೋಜನೆ. ಇದ್ರ ಬಗ್ಗೆ ನೀವು ಸಂಪೂರ್ಣ ಮಾಹಿತಿ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಪ್ರಧಾನಮಂತ್ರಿ Surya Ghar Yojana ಅಂತ ಒಂದು ಯೋಜನೆ ಇದೆ. ನಿಮಗೆ ಬಹಳಷ್ಟು ಜನಕ್ಕೆ ಇದ್ರ ಬಗ್ಗೆ ತಿಳಿದಿರುತ್ತೆ, ತಿಳಿದಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಮನೆ ಮನೆ ಮೇಲೆ ನಿಮಗೆ ಸೋಲಾರ್ ಪ್ಯಾನೆಲ್ಗಳನ್ನ ಹಾಕುವಂಥ ಒಂದು ಈ ಸ್ಕೀಮ್ ಆಗಿರುವಂಥದ್ದು. ಬಡ ಮತ್ತು ಮಧ್ಯಮ ವರ್ಗದಿಂದ ಸಹಾಯ ಪಡೆಯಲು ಇದನ್ನು ಜಾರಿಗೊಳಿಸಲಾಗಿದೆ. ಓಕೆನಾ? ಕಡಿಮೆ ಆದಾಯದಲ್ಲಿ ವಿದ್ಯುತ್ ಬೆಲೆಯಿಂದ ಮನೆಗಳಿಗೆ ಪ್ರತಿ ತಿಂಗಳು 300 ಯೂನಿಟ್ ಉಚಿತ ವಿದ್ಯುತ್ ಸಿಗಲಿದೆ. 300 ಯೂನಿಟ್ ಸಿಗುತ್ತೆ. ಸೌರಶಕ್ತಿಯಿಂದ ಉಜ್ವಲಿಸಲು ಮತ್ತು ಅಭಿವೃದ್ಧಿಪಡಿಸಲು ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಅಲ್ಲಿಗೆ ತಿಂಗಳಿಗೆ ನಿಮಗೆ 300 ಯೂನಿಟ್ ಸಿಗ್ತಾ ಇರುವಂಥದ್ದು. ನೋಡಿ ಸ್ನೇಹಿತರೆ, ಈ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಲ್ಲಿ ಪ್ರತಿ 1 ಕಿಲೋವ್ಯಾಟ್ಗೆ ನಿಮಗೆ ವ್ಯವಸ್ಥಿತವಾಗಿ 30,000 ಸಬ್ಸಿಡಿ ಸಹಾಯ ಪಡಿತೀರಾ. 2 ಕಿಲೋವ್ಯಾಟ್ಗೆ ನೀವು 60,000 ಸಬ್ಸಿಡಿನ ಪಡಿತೀರಾ. ಹಾಗೆಯೇ 3 ಕಿಲೋವ್ಯಾಟ್ಗಿಂತ ಹೆಚ್ಚಿನ ಮಾಡಿದರೆ ನೀವು ನಿಮಗೆ ಸಬ್ಸಿಡಿ 78,000 ರೂಪಾಯಿ ತನಕನೂ ನಿಮಗೆ ಸಿಗುವಂಥದ್ದು. ಸೊ 78,000 ನಿಮಗೆ ಕಮರ್ಷಿಯಲ್ ಯೂಸಲ್ಲಿ ಯಾರು ಮಾಡ್ತಾ ಇರ್ತಾರೆ ಅಂಥವರಿಗೆ ತುಂಬ ಒಳ್ಳೆಯ ಒಂದು ಯೋಜನೆ ಅಂತ ಹೇಳ್ಬೋದು. ಯಾಕಂದರೆ ಸೋಲಾರಿಂದ ನಮಗೆ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಕಮ್ಮಿ ಬರುತ್ತೆ. ಹಾಗೆಯೇ 300 ಯೂನಿಟ್ವರೆಗೂ ಫ್ರೀ ಇದೆ, ನೀವು ಆರಾಮಾಗಿ ಇದನ್ನು ಬಳಕೆ ಮಾಡ್ಬೋದು. ಹಾಗೂ ಸ್ವಂತ ಮನೆ ಯಾರ್ಯಾರಿಗೆಲ್ಲ ಇದೆ ಅಂಥವರು ಕೂಡ ಸೋಲಾರ್ ಪ್ಯಾನಲ್ಗಳನ್ನ ಹಾಕಿಸ್ಕೋಬೋದಾಗಿದೆ. ಹಾಗಾಗಿ ನೀವು ಕೂಡ ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಆದರೆ ಅರ್ಜಿ ಸಲ್ಲಿಸೋಕ್ಕೆ ದಾಖಲೆ ಮತ್ತು ಎಲ್ಲಿ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ತೀನಿ. ಈ ಯೋಜನೆ ಅರ್ಜಿ ಸಲ್ಲಿಸಲು ನೀವು ಭಾರತೀಯ ನಾಗರಿಕರಾಗಿರಬೇಕು ಮತ್ತು ಕರ್ನಾಟಕದಲ್ಲಿ ವ್ಯವಸ್ಥರಾಗಿರುವ ನೀವು ಅರ್ಜಿ ಸಲ್ಲಿಸಬಹುದು. ಕರ್ನಾಟಕದಲ್ಲಿ ಇದ್ದವರು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಆಮೇಲೆ ಇದಕ್ಕೆ ನಿಮಗೆ ಸ್ವಂತ ಮನೆ ಇರಬೇಕು, ಆಯಿತಾ? ಸ್ವಂತ ಮನೆ ಇದ್ದವರು ಸೋಲಾರ್ ಪ್ಯಾನೆಲ್ ಹಾಕಿಸ್ಕೊಳ್ಳೋಕೆ ಅವಕಾಶ ಇದೆ. ಮತ್ತು ನಿಮಗೆ ಇದು ಬಿಟ್ಟು ಯಾವುದಾದ್ರೂ ಬೇರೆ ಸಬ್ಸಿಡಿಗಳು ಬರ್ತಾಯಿದೆ ಅಂತ ಹೇಳಿದ್ರೆ ನೀವು ಇದಕ್ಕೆ ಅರ್ಹರಾಗ್ತೀರಾ. ಯಾವುದೇ ರೀತಿ ಸಬ್ಸಿಡಿಗಳನ್ನ ಸರ್ಕಾರದಿಂದ ನೀವು ತಗೋಬಾರ್ದು, ಅಂಥವರು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದಾಗಿದೆ.
ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ನೀವೇನಾದರೂ ಗ್ಯಾಸ್ ದಿನ ಸಬ್ಸಿಡಿಗಳು ತಗೋತಾ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಬರೋದಿಲ್ಲ. ಯಾವುದೇ ರೀತಿಯಾಗಿರುವಂಥ ಸಬ್ಸಿಡಿಗಳನ್ನ ನೀವು ತಗೋತಾ ಇರಬಾರ್ದು. ಜೊತೆಗೆ ನೀವು ಎಲೆಕ್ಟ್ರಿಸಿಟಿನ ಇವಾಗ ಕರೆಂಟ್ಲಿ ನಾರ್ಮಲ್ ಕರೆಂಟ್ ಯೂಸ್ ಮಾಡ್ತಿದ್ದು ಸೋಲಾರ್ ಪ್ಯಾನೆಲ್ಗಳಿಗೆ ಶಿಫ್ಟ್ ಆದಮೇಲೆ ನಿಮ್ಮ ಬೆಸ್ಕಾಮ್ ಅಥವಾ ಮೆಸ್ಕಾಮ್ ಅಥವಾ ನಿಮ್ಮ ಎಲೆಕ್ಟ್ರಿಕ್ ಸಪ್ಲೈಯರ್ ಯಾರಿರ್ತಾರೆ ಅಂಥವ್ರ ಹತ್ರ ಹೋಗಿ ನೀವು ಸೋಲಾರ್ ಪ್ಯಾನೆಲ್ ಹಾಕ್ಸಿದೀವಿ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ನ ಈಸ್ಕೊಂಡು ನೀವು ಎಲೆಕ್ಟ್ರಿಸಿಟಿಯಲ್ಲಿ ಒಂದಷ್ಟು ಏನು ಇವಾಗ 300 ಯೂನಿಟ್ ತನಕ ಏನು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಇದರಲ್ಲಿ ನೀವು ಅದಕ್ಕೆಲ್ಲನೂ ಉಪಯೋಗಿಸ್ಕೋಬೋದಾಗಿದೆ. ಹಾಗೆಯೇ ಇದಕ್ಕೆಲ್ಲ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತ ಹೇಳ್ತೀನಿ. ಅಗತ್ಯವಾಗಿ ನೀವು BPL ration card ಖಂಡಿತ ಕೊಡಬೇಕು, ಯಾಕಂದರೆ ಇದು BPL card ಇದ್ದವರಿಗೆ ಮಾತ್ರ ಈ ಒಂದು ಆಫರ್ ಕೊಟ್ಟಿರುವಂಥದ್ದು. ಹಾಗೆಯೇ ನಿಮ್ಮ ಅಡ್ರೆಸ್ ಪ್ರೂಫ್ ಕೊಡಬೇಕು. ನಿಮ್ಮ ಗುರುತಿನ ಚೀಟಿ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ನ ಕೊಡಿ, ತೊಂದರೆ ಇಲ್ಲ. ಕುಟುಂಬದರ ಪಡಿತರ ಚೀಟಿ, ರೇಷನ್ ಕಾರ್ಡ್ನ ಕೊಡಬೇಕು, ಬ್ಯಾಂಕ್ ಪಾಸ್ಬುಕ್, ನಿಮ್ಮ mobile number, passport size photo, ನಿಮ್ಮ ಕರೆಂಟ್ ಬಿಲ್ ಏನು ಬರ್ತಿದೆ ಆ ಕರೆಂಟ್ ಬಿಲ್ನ ಕೂಡ ನೀವಿಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೆಯೇ ಇದನ್ನು ಸಬ್ಮಿಟ್ ಮಾಡೋದೆಲ್ಲಿ ಅಂತ ಹೇಳಿದ್ರೆ ಕೆಳಗಡೆ ನಾನು ವೆಬ್ಸೈಟ್ ಹಾಕಿರ್ತೀನಿ ನೋಡಿ, ಪ್ರಧಾನಮಂತ್ರಿ Surya Ghar Yojane ಅಂತ ಹೇಳಿಬಿಟ್ಟು ನಿಮಗೆ ವೆಬ್ಸೈಟಲ್ಲಿ ಲಿಂಕ್ ಹಾಕಿರ್ತೀನಿ. ಆ ವೆಬ್ಸೈಟ್ಗೆ ಹೋಗಿ ನೀವು ಕ್ಲಿಕ್ನ ಮಾಡಿದ್ರೆ ನಿಮಗೆ ಈ ಒಂದು ಅರ್ಜಿನ ಸಲ್ಲಿಸೋಕ್ಕೆ ಅವಕಾಶ ಸಿಗುವಂಥದ್ದು. If in case ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ನಿಯರೆಸ್ಟ್ ಸೇವಾ ಕೇಂದ್ರ ಬೆಂಗಳೂರನ್ನು, ಗ್ರಾಮೀಣವನ್ನು, ಈ ಕೇಂದ್ರಗಳಿಗೂ ಕೂಡ ನೀವು ಭೇಟಿ ನೀಡಿ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಯಾಕಂದರೆ ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.